ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಉದ್ಯೋಗ ಮಾಹಿತಿಯನ್ನು ಪ್ರಸಾರ ಮಾಡ್ತಿದ್ದೀನಿ. ಅತಿಥಿ ಉಪನ್ಯಾಸಕರದು ವಿಶೇಷವಾಗಿ ಪದವಿ ಪೂರ್ವ ಕಾಲೇಜಿನಲ್ಲಿ ಖಾಲಿರುವಂತಹ ಅತಿಥಿ ಉಪನ್ಯಾಸಕರ ಉದ್ಯೋಗ ಮಾಹಿತಿ ನಿಮಗಾಗಿ. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ವಡ್ಡಿನಕಟ್ಟಿ ಗ್ರಾಮದಲ್ಲಿ ಒಂದು ಕಿತ್ತೂರುರಾಣಿ ಚೆನ್ನಮ್ಮ ಪದವಿ ಪೂರ್ವ ಕಾಲೇಜು ನೂತನವಾಗಿ ಪ್ರಾರಂಭವಾಗಿದೆ. ಅದು ವಿಶೇಷವಾಗಿ ವಿಜ್ಞಾನ ವಿಭಾಗಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಖಾಲಿರುವಂತಹ ವಿವಿಧ ಉಪನ್ಯಾಸಕರ ಹುದ್ದೆಗಳಿಗೆ, ಅಂದರೆ ಬೋಧನಾ ಕಾರ್ಯಭಾರ ಅನುಗುಣವಾಗಿ ವಿವಿಧ ಉಪನ್ಯಾಸಕರ ಹುದ್ದೆಗಳು ಖಾಲಿರುವ ಕಾರಣಕ್ಕೆ ಅರ್ಜಿಯನ್ನು ಅರ್ಹ ಅಭ್ಯರ್ಥಿಗಳಿಂದ ಕರೆಯಲಾಗಿದೆ. ಯಾರೆಲ್ಲ ಅರ್ಹತೆಯನ್ನು ಓದಿದ್ದೀರೋ ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಕಿತ್ತೂರುರಾಣಿ ಚೆನ್ನಮ್ಮ ವಸತಿ ಶಾಲೆಯನ್ನು ಪದವಿ ಪೂರ್ವ ಕಾಲೇಜನ್ನಾಗಿ ಈಗಾಗಲೇ ಉನ್ನತೀಕರಿಸಿದ್ದಾರೆ. ಆ ಕಾರಣಕ್ಕಾಗಿ ಇಲ್ಲಿ ಉಪನ್ಯಾಸಕರ ಅವಶ್ಯಕತೆ ಇರೋ ಕಾರಣಕ್ಕೆ ಅರ್ಜಿಯನ್ನು ಕರೆದಿದ್ದಾರೆ. ಇಲ್ಲಿ ಇರುವಂಥ ಒಟ್ಟು ಹುದ್ದೆಗಳು ವಿವರ ನೋಡೋದಾದರೆ, ಕನ್ನಡ ಉಪನ್ಯಾಸಕರು ಒಬ್ಬರು, ಆಂಗ್ಲ ಉಪನ್ಯಾಸಕರು ಒಬ್ಬರು, ಭೌತಶಾಸ್ತ್ರ ಉಪನ್ಯಾಸಕರು ಒಬ್ಬರು, ರಸಾಯನಶಾಸ್ತ್ರ ಉಪನ್ಯಾಸಕರು ಒಬ್ಬರು, ಗಣಿತ ಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದ ಒಂದು ಹುದ್ದೆ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದ ಒಂದು ಹುದ್ದೆ. ಈ ವಿಷಯ ಅನುಸಾರವಾಗಿ ಯಾರೆಲ್ಲ ಅರ್ಹತೆಯನ್ನು ಹೊಂದಿದ್ದೀರಿ ಅಂದರೆ, ನೀವು MA ಆ ವಿಷಯದಲ್ಲಿ MA ಜೊತೆಗೆ ಸ್ನಾತಕೋತ್ತರ ಪದವಿ ಜೊತೆಗೆ B.Ed ಮುಗಿಸಿರುವಂಥ ಅಭ್ಯರ್ಥಿಗಳ ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚುವರಿ ಯಾವುದೇ ಮಾಹಿತಿ ಬೇಕಾದಲ್ಲಿ ಇಲ್ಲಿ ಸಂಸ್ಥೆಯ ಮೊಬೈಲ್ ಸಂಖ್ಯೆಯನ್ನು ಕೂಡ ಕೊಟ್ಟಿರ್ತಾರೆ, ಸಂಪರ್ಕ ಮಾಡಬಹುದು. ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಅಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಕೂಡ ವೇತನವನ್ನು ಕೂಡ ಇಲ್ಲಿ ವಿಂಗಡಣೆ ಮಾಡಿದ್ದಾರೆ. ಎಷ್ಟು ವೇತನವನ್ನು ಕೊಡಲಾಗುತ್ತೆ ಎಂಬ ಮಾಹಿತಿಯನ್ನು ಕೂಡ ಇಲ್ಲಿ ಹಂಚಿಕೊಂಡಿದ್ದಾರೆ. ತಿಂಗಳಿಗೆ 18,150 ರೂಪಾಯಿ ಗೌರವಧನ ನೀಡಲಾಗುತ್ತೆ ಅಂತ ಹೇಳಿದರೆ, ಆಸಕ್ತ ಅಭ್ಯರ್ಥಿಗಳು ತಮ್ಮ ಎಲ್ಲ ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿಗಳನ್ನು ಪ್ರಾಚಾರ್ಯರು, ಕಿತ್ತೂರುರಾಣಿ ಚೆನ್ನಮ್ಮ ವಸತಿ ಶಾಲೆ, ವಡ್ಡನಕಟ್ಟಿ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ, ಇಲ್ಲಿಗೆ ನೀವು ಆಗಸ್ಟ್ 20ರೊಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ನಿಮ್ಮ ದಾಖಲಾತಿಗಳೊಂದಿಗೆ. ಎಲ್ಲ ದಾಖಲೆಗಳಂದರೆ SSLCಯಿಂದ ಸ್ನಾತಕೋತ್ತರ ಪದವಿ ಮತ್ತು B.Ed ಎಲ್ಲ ದಾಖಲಾತಿಗಳನ್ನು ಒಂದು ನೆರಳಚ್ಚು ಪ್ರತಿಯನ್ನು ಅಟೆಸ್ಟೆಡ್ ಮಾಡಿ ಕಳಿಸಬೇಕಾಗುತ್ತೆ. ಇನ್ನು ಹೆಚ್ಚುವರಿ ಮಾಹಿತಿ ಮತ್ತು ಗೊಂದಲಗಳಿದ್ದಲ್ಲಿ ಈ ನೇಮಕಾತಿ ಕುರಿತು ಇಲ್ಲಿ ಸಂಸ್ಥೆಯ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆಯನ್ನು ಕೂಡ ಕೊಟ್ಟಿರ್ತಾರೆ. ನೀವು ಅದನ್ನು ಸಂಪರ್ಕ ಮಾಡಿ ಮಾಹಿತಿಯನ್ನು ಪಡಿಬೋದು ಮತ್ತು ಇಮೇಲ್ ಐಡಿಯನ್ನು ಕೂಡ ಕೊಟ್ಟಿದ್ದಾರೆ. ನೀವು ಅದನ್ನು ಸಂಪರ್ಕ ಮಾಡಿ ಪಡಿಬೋದು. ಇಮೇಲ್ ಐಡಿ ಮತ್ತು ಮೊಬೈಲ್ ಸಂಖ್ಯೆಯನ್ನು ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನೀವು ಅದನ್ನು ಪಡೆದು ಹೆಚ್ಚುವರಿ ಮಾಹಿತಿಯನ್ನು ಪಡಿಬಹುದು. ಇದೊಂದು ಉಪಯುಕ್ತ ಉದ್ಯೋಗ ಮಾಹಿತಿಯಾಗಿರುತ್ತೆ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವ ಮುಖಾಂತರ ಉದ್ಯೋಗದ ನಿರೀಕ್ಷೆಯಲ್ಲಿರೋರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡಿ. ಯಾವುದೋ ಅನವಶ್ಯಕ ವಿಷಯಗಳನ್ನು ಶೇರ್ ಮಾಡೋಕ್ಕಿಂತ ಮುಖ್ಯವಾಗಿ ಉದ್ಯೋಗ ಮಾಹಿತಿಯನ್ನು ಶೇರ್ ಮಾಡಿ. ನಮ್ಮ ಚಾನಲ್ ಈ ಥರದ ಉಪಯುಕ್ತ ಮಾಹಿತಿ ನಿರಂತರವಾಗಿ ಪ್ರಸಾರ ಮಾಡ್ತಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮತ್ತೆ.